ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ ದೇವಜನರೇ, ದೇವರ ವಾಕ್ಯವನ್ನು ಕೇಳಲಿಕ್ಕೆ ಮತ್ತೊಂದು ದಿನ ದೇವರ ಸಮ್ಮುಖಕ್ಕೆ ಬಂದಿದ್ದೀರಾ. ದೇವರ ವಾಕ್ಯ ನಿಧಿ ಇದ್ದ ಹಾಗೆ, ದೇವರ ವಾಕ್ಯ ಸಂತೈಸುತ್ತದೆ, ದೇವರ ವಾಕ್ಯ ಮಾತಾಡುತ್ತದೆ, ದೇವರ ವಾಕ್ಯ ನಡೆಯಬೇಕಾದ ದಾರಿಯನ್ನು ತಿಳಿಸುತ್ತಾ ನಮ್ಮನ್ನು ಪ್ರೀತಿಯಿಂದ ಸಲಹುತ್ತದೆ. ಇವತ್ತು ಕೂಡ ದೇವರ ವಾಕ್ಯವನ್ನು ಕೇಳಲಿಕ್ಕೆ ಬಂದಿದ್ದೀರಾ. ಈ ವಿಡಿಯೋ ಆಯ್ಕೆ ಮಾಡಿಕೊಂಡಂಥ ನಿಮ್ಮೆಲ್ಲರಿಗೂ ಕರ್ತನ ಕೃಪಾಶೀರ್ವಾದಗಳು ಉಂಟಾಗಲಿ. ನನ್ನ ಪ್ರೀತಿಯ ದೇವಜನವೇ, ನಾವಿರುವಂಥ ಕಾಲ ಎಂಥ ಕಾಲ ಅಂದರೆ ಕಸದಿಂದ ರಸವನ್ನು ಮಾಡುವಂಥ ಕಾಲ. ಅಂದರೆ ಕಸ ಕೂಡ ಬಿಸಾಡಬಾರ್ದು, ಅದು ಕೂಡ ಮುಖ್ಯ ಅಂತ ಹೇಳುವಂಥ ಕಾಲ. ನಾನು ಏನು ಹೇಳಲಿಕ್ಕೆ ಬರ್ತಾ ಇದ್ದೀನಿ ಅಂತ ಹೇಳಿದರೆ, ಈ ಲೋಕದಲ್ಲಿ ಏನೆಲ್ಲ ವಸ್ತುಗಳಿಗೆ, ಬಂಗಾರಕ್ಕೆ, ಹಣಕ್ಕೆ, ಆಸ್ತಿ ಐಶ್ವರ್ಯಕ್ಕೆ ಪ್ರಾಮುಖ್ಯತೆಯನ್ನು ಕೊಡುತ್ತಾರೆ, ಆದರೆ ಮನುಷ್ಯರಿಗೆ ಪ್ರಾಮುಖ್ಯತೆಯನ್ನು ಕೊಡೋದಿಲ್ಲ. ನೀವು ಆಲೋಚನೆ ಮಾಡಿಕೊಳ್ಳ್ರಿ, ವಸ್ತು, ಬಂಗಾರ, ಹಣ, ಆಸ್ತಿ, ಐಶ್ವರ್ಯಕ್ಕಿಂತಲೂ ಮನುಷ್ಯರಿಗೆ ಮರ್ಯಾದೆ ಕೊಟ್ಟಿಲ್ಲ ಅಂದರೆ ದೇವರಿಗೆ ಇನ್ನು ಯಾವ ಸ್ಥಾನವನ್ನು ಕೊಡುತ್ತಾರೆ ಎಂಬುದಾಗಿ. ಆದರೆ ದೇವರ ವಾಕ್ಯದಲ್ಲಿ ನಾವು ಕೆಲವರನ್ನ ನೋಡುತ್ತೇವೆ, ಎಷ್ಟೋ ಉನ್ನತರು, ಪಾಂಡಿತ್ಯರು, ಹಣವಂತರು, ಐಶ್ವರ್ಯವಂತರು ಇದೆಲ್ಲ ಏನು ಬೇಡ ಅಂತ ಬಿಟ್ಟಿದ್ದರು. ಹಾಗಾದರೆ ನಿಮ್ಮ ಮನಸ್ಸು ಹೇಗಿದೆ ಇವತ್ತು? ನಾವು ಹೇಗಿರಬೇಕು? ದೇವರ ವಾಕ್ಯವನ್ನು ಕೇಳಿ ತಿಳಿದುಕೊಳ್ಳೋಣ ಬನ್ನಿರಿ. ಇದರಿಂದ ಮುಖ್ಯವಾದಂಥ ದೇವರ ವಾಕ್ಯವು ಫಿಲಿಪ್ಪಿಯವರಿಗೆ ಬರೆದ ಪತ್ರಿಕೆ ಮೂರನೆಯ ಅಧ್ಯಾಯ ಎಂಟನೆಯ ವಚನ. ಇಷ್ಟೇ ಅಲ್ಲದೆ ನನ್ನ ಕರ್ತನಾದ ಯೇಸು ಕ್ರಿಸ್ತನ ನರಿಯುವುದೇ ಅತಿ ಶ್ರೇಷ್ಠವಾದದ್ದೆಂದು ತಿಳಿದು ನಾನು ಎಲ್ಲವನ್ನ ನಷ್ಟವೆಂದೆಣಿಸುತ್ತೇನೆ. ಆತನ ನಿಮಿತ್ತ ನಾನು ಎಲ್ಲವನ್ನ ಕಳಕೊಂಡು ಅದನ್ನು ಕಸವೆಂದೆಣಿಸುತ್ತೇನೆ ಎಂದು ಹೇಳುತ್ತಾ ಇರುವ ಮಾತನ್ನು ನಾವು ನೋಡುತ್ತಾ ಇದ್ದೇವೆ. ಪ್ರಿಯರೇ, ಒಂದು ಬಡವ ಏನಾದರೂ ಹೇಳಿದರೆ, ಒಂದು ಬಲಹೀನ, ಒಂದು ವೇಳೆ ಅಜ್ಞಾನಿ ಅಂದರೆ ಅನಕ್ಷರಸ್ಥ ಏನಾದರೂ ಹೇಳಿದರೆ ಅದಕ್ಕೆ ಬೆಲೆ ಇರುವುದಿಲ್ಲ. ಆದರೆ ಆ ಸ್ಥಾನದಲ್ಲಿ ಇದ್ದುಕೊಂಡು ಯಾರಾದರೂ ಒಂದು ಮಾತನ್ನು ಹೇಳಿದರೆ ಆ ಮಾತಿಗೆ ಹೆಚ್ಚು ಪ್ರಾಮುಖ್ಯತೆಯನ್ನು ನಾವು ಕೊಡುವಂಥವರಾಗಿರುತ್ತೇವೆ. ಒಂದು ಹಳ್ಳಿಯಲ್ಲಿರುವಂಥ ಒಬ್ಬ ವ್ಯಕ್ತಿ, ಸಾಧಾರಣ ಮನೆಯಲ್ಲಿರುವಂಥ ವ್ಯಕ್ತಿ ಎಷ್ಟೇ ನೀತಿಯನ್ನು ಹೇಳಲಿ, ಎಷ್ಟೇ ಬೋಧನೆಯನ್ನು ಮಾಡಲಿ, ಅದಕ್ಕೆ ಯಾವ ಪ್ರಯೋಜನವೂ ಇರುವುದಿಲ್ಲ. ಆದರೆ ಒಬ್ಬ ಮಂತ್ರಿ ಇಲ್ಲವೇ ಮುಖ್ಯಮಂತ್ರಿ ಇಲ್ಲವೇ ಪ್ರಧಾನಮಂತ್ರಿ ಏನೇ ಹೇಳಿದರು, ಅಬ್ಬಾ ಎಂಥ ಮಾತನ್ನು ಹೇಳಿದರು ಎಂದು ಅಂದುಕೊಳ್ಳುತ್ತಾರೆ. ಅಂದರೆ ಪ್ರಾಮುಖ್ಯತೆ ಕೊಡುವುದು ಆ ಅಧಿಕಾರಕ್ಕೆ, ಆ ಸ್ಥಾನಕ್ಕೆ, ಅವರು ಬೆಳೆದು ಬಂದಂಥ ರೀತಿಗೆ, ಅದಕ್ಕೆ ಪ್ರಾಮುಖ್ಯತೆಯನ್ನು ಕೊಡುವಂಥವರಾಗಿರುತ್ತಾರೆ. ಇವತ್ತು ಈ ವಾಕ್ಯವನ್ನು ಹೇಳುತ್ತಿರುವಂಥ ವ್ಯಕ್ತಿ ಪಂಡಿತನು, ವಿದ್ವಾಂಸನು, ಹಣವಂತನು, ಕುಲದಲ್ಲಿ ಶ್ರೇಷ್ಠನು, ಎಲ್ಲ ವಿಧವಾಗಿ ಎಲ್ಲ ವಿಧವಾಗಿ ಮೇಲಾದ ವ್ಯಕ್ತಿಯಾದನು ಆತನೇ ಪೌಲನು. ಮೊದಲು ಅವನು ಸೌಲನಾಗಿದ್ದನು, ಕ್ರಿಸ್ತ ವಿರೋಧಿಯಾಗಿದ್ದನು, ಯೇಸು ಕ್ರಿಸ್ತನನ್ನು ನಂಬಿದಂಥ ವ್ಯಕ್ತಿಗಳನ್ನು ವಿರೋಧ ಮಾಡುತ್ತಾ ಇದ್ದನು. ತನ್ನ ಕುಲದ ಬಗ್ಗೆ ತನಗೆ ಹೆಮ್ಮೆ, ತನ್ನತ್ರ ಇರುವ ಅಧಿಕಾರದ ಬಗ್ಗೆ ಆತನಿಗೆ ಹೆಮ್ಮೆ, ತನಗೆ ದೊರಕಿದ ವಿದ್ವಾಂಸ ಪಾಂಡಿತ್ಯ ವಿದ್ಯೆಗಾಗಿ ತುಂಬ ಹೆಮ್ಮೆ ಪಟ್ಟುಕೊಳ್ತಾ ಇದ್ದ. ಮತ್ತು ಅವರು ಬಹಳ ಶ್ರೀಮಂತರು ಆಗಿದ್ದರು, ಬಹಳ ಹೆಮ್ಮೆ ಪಟ್ಟುಕೊಳ್ಳುತ್ತಾ ಇದ್ದ. ಆದರೆ ಸೌಲನಾಗಿದ್ದವನು ಯಾವಾಗ ಕ್ರಿಸ್ತ ಯೇಸುವಿನ ದಾಸನಾದನೋ ಆತನು ಆಗ ಎಲ್ಲದಕ್ಕಿಂತ ಹೆಚ್ಚಾಗಿ ಕ್ರಿಸ್ತೇಸುವನ್ನು ಪ್ರೀತಿಸುವುದನ್ನು ಕಲಿತುಕೊಂಡನು. ಅಂದರೆ ತನ್ನ ವಿದ್ಯೆಗಿಂತಲೂ ತನ್ನ ಅಧಿಕಾರಕ್ಕಿಂತಲೂ ತನ್ನ ಹಣ ಆಸ್ತಿಗಿಂತಲೂ ಹೆಚ್ಚಾಗಿ ಕ್ರಿಸ್ತ ಯೇಸು ಸ್ವಾಮಿಯನ್ನು ಆತನು ಮುಂದಾಗಿ ಇಟ್ಟನು. ಇವತ್ತು ಅನೇಕ ಕ್ರೈಸ್ತರು ಕ್ರಿಸ್ತ ಕುಟುಂಬದಲ್ಲಿ ಹುಟ್ಟಿದವರು ಇಲ್ಲವೇ ಕ್ರಿಸ್ತನನ್ನು ಅಂಗೀಕರಿಸಿಕೊಂಡವರು ಇನ್ನೂ ಹೆಚ್ಚಾಗಿ ನಾವು ಹಣಕ್ಕೂ ಆಸ್ತಿಗೂ ಇನ್ನೂ ಯಾವುದಕ್ಕೋ ಪ್ರಾಮುಖ್ಯತೆ ಕೊಡುತ್ತಾ ಇದ್ದರೆ ಇವತ್ತಿನ ವಿಡಿಯೋ ಕೊನೆವರೆಗೂ ಕೇಳಿಸಿಕೊಂಡು ಇನ್ನೂ ಕೆಲವು ವ್ಯಕ್ತಿಗಳು ಬೈಬಲಲ್ಲಿ ಮತ್ತು ಹೊರಗಡೆ ಏನು ಹೇಳಿದ್ದಾರೆ ಎಂಬುದನ್ನು ನಾವು ತಿಳಿದುಕೊಳ್ಳುವಂಥವರಾಗಿರೋಣ. ಆಗ ನಮಗೆ ಅರ್ಥವಾಗ್ತದೆ. ಈ ವಾಕ್ಯವನ್ನು ಗಮನಿಸಿರಿ. ಇಷ್ಟೇ ಅಲ್ಲದೆ ಆ ಪದವನ್ನು ಬಿಟ್ಟು ನನ್ನ ಕರ್ತನಾದ ಕ್ರಿಸ್ತ ಯೇಸುವನ್ನರಿಯುವುದೇ ಹೇಳಿದರೆ ನನ್ನ ಕರ್ತನಾದ ನನ್ನ ಅನ್ನುವಂಥ ಮಾತನ್ನು ಹೇಳುತ್ತಾ ಇದ್ದಾನೆ. ಇವತ್ತು ನಮ್ಮ ಕ್ರೈಸ್ತರ ಆ ಥರದ ಮಾತಲ್ಲ, ಯೇಸು ಸ್ವಾಮಿಗೂ ನಿಮಗೂ ಏನು ಸಂಬಂಧ? ನನ್ನ ಕರ್ತನು ಅಂತ ಹೇಳ್ತಾ ಇದ್ದಾನೆ. ಕರ್ತ ಅಂದರೆ the lord ಅಂತ, ಅಂದರೆ ನನ್ನ ಯಜಮಾನ, ನನಗೆ ಪ್ರಾಮುಖ್ಯನೂ, ಆತನು ಹೇಳಿದ ಹಾಗೆ ನಾನು ಮಾಡ್ತೇನೆ, ನನ್ನ ಒಡೆಯನ ಮಾತಿನಂತೆ ನಾನು ಮಾಡುತ್ತೇನೆಂದು ನಮ್ಮ ನನ್ನ ಕರ್ತನಾದ ಕ್ರಿಸ್ತ ಯೇಸುವನ್ನು ಅರಿಯುವುದೇ, ಯೇಸು ಸ್ವಾಮಿಯನ್ನು ಅರಿಯುವುದೇ. ಇವತ್ತು ನ್ಯೂಸನ್ನು ನೋಡ್ತಾರೆ, ಹೆಚ್ಚು ನ್ಯೂಸನ್ನು ನೋಡಿ ರಾಜಕೀಯ ತಿಳ್ಕೊಳ್ಬೇಕು ಅಂತ, ಕೆಲವು ಸಾರಿ ಕೆಲವರು ಕ್ರೀಡೆ ತಿಳ್ಕೊಳ್ಬೇಕಂತ, ಕೆಲವರು ಸಿನಿಮಾ ಬಗ್ಗೆ ತಿಳ್ಕೊಳ್ಬೇಕಂತ, ಕೆಲವರು ಸೈನ್ಸ್ ಬಗ್ಗೆ ತಿಳ್ಕೊಳ್ಬೇಕು, ಅದನ್ನು ಅರ್ಥಕೊಳ್ಬೇಕು, ಅದನ್ನು ಇನ್ನೂ ಪಾಂಡಿತ್ಯ ಪಡಿಬೇಕು ಅಂತ ಓಡಾಡ್ತಾ ಇರ್ತಾರೆ. ಆದರೆ ಪ್ರಿಯ ದೇವಜನವೇ, ಈ ಸೌಲನಾದ ಇವನು ಪೌಲನಾಗಿರುವಂಥವನು ಹೇಳ್ತಾ ಇರುವಂಥ ಮಾತು ಕ್ರಿಸ್ತ ಯೇಸುವನ್ನರಿಯುವುದೇ ಅಂತ ಹೇಳ್ತಾ ಇದ್ದಾನೆ. ನನ್ನ ದೇವರನ್ನು ಅರಿಯುವುದೇ ಅತಿ ಶ್ರೇಷ್ಠವಾದದ್ದೆಂದು ತಿಳಿದು. ನೋಡಿ, ಎಲ್ಲ ಪಾಂಡಿತ್ಯಗಳಿಗಿಂತ ಮೇಲಾದ ಪಾಂಡಿತ್ಯ. ಕೆಲವು ಒಂದು ದೈವಶಾಸ್ತ್ರಜ್ಞರು ಹೇಳ್ತಾರೆ, ಈ ಕಾಲದಲ್ಲಿ ಒಂದು ವೇಳೆ ಪೌಲನು ಇದ್ದಿದ್ರೆ ಅವನು ನೂರು ಪಿ ಎಚ್ ಡಿ ಮಾಡ್ತಾ ಇದ್ದ ಅಂತ ಹೇಳಿಬಿಟ್ಟು, ಎಷ್ಟು ನೂರು ಪಿ ಎಚ್ ಡಿಗಿಂತ ಹೆಚ್ಚಾಗಿ ಮಾಡ್ತಾ ಇದ್ದ. ಅಷ್ಟೊಂದು ಜ್ಞಾನವುಳ್ಳಂಥ ವ್ಯಕ್ತಿ ಪೌಲನಾಗಿದ್ದರು ಅಂತ ಅನೇಕ ದೇವಭಕ್ತರು ಒಪ್ಪಿಕೊಳ್ಳುತ್ತಾರೆ. ಪ್ರಿಯ ದೇವಜನವೇ, ಇಂಥವನ್ನೇ ಹೇಳುತ್ತಾ ಇರುವಂಥ ಒಂದು ಮಾತು ನಾವು ಕೇಳಿಸಿಕೊಳ್ಳಬೇಕು. ಕ್ರಿಸ್ತ ಯೇಸುವನ್ನರಿಯುವುದೇ ಅತಿ ಶ್ರೇಷ್ಠವಾದದ್ದೆಂದು ತಿಳಿದು.
ಇವತ್ತು ನನ್ನ ನಿನ್ನ ಜೀವಿತದಲ್ಲಿ ಪ್ರಿಯ ಸಹೋದರಿ ಸಹೋದರ, ಹೇಗೆ ಯೇಸು ಸ್ವಾಮಿಯನ್ನು ತಿಳ್ಕೊಳ್ಳೋದೇ ಮುಖ್ಯ ಧ್ಯೇಯವಾಗಿದೆಯಾ? ಅನೇಕರೇನು ಮಾಡ್ತೇವೆ ಅಂದರೆ ಹೆಚ್ಚು ಸಮಯ ಲೋಕಕ್ಕೆ ಕೊಟ್ಟು ಕರ್ತನಿಗೆ ಸ್ವಲ್ಪ ಸಮಯ ಕೊಡ್ತೇವೆ. ಆದರೆ ಬೈಬಲ್ ಆ ರೀತಿ ಹೇಳ್ಕೊಳ್ಳೋದಿಲ್ಲ. ಹಗಲಿರುಳು ಧ್ಯಾನ ಮಾಡಬೇಕು, ಯೇಸುವಿನೊಟ್ಟಿಗೆ ನಡೆಯಬೇಕು, ಯೇಸುವಿನಂತೆ ಮಾರ್ಪಡಬೇಕು, ಯೇಸು ಸ್ವಾಮಿಯಂತೆ ಜೀವಿಸಬೇಕು. ಅಂದರೆ ಅದಕ್ಕೆ ಏನು ಮಾಡಬೇಕು? ನೀವು ಯಾರೊಟ್ಟಿಗೆ ಹೆಚ್ಚು ಸಮಯ ಕಳೀತೀರೋ ಅವರ ಹಾಗೆ ಮಾರ್ಪಡುತ್ತೀರಾ. ಯಾರನ್ನು ಹೆಚ್ಚು ತಿಳ್ಕೊಳ್ತೀರೋ ಅವರ ಮೇಲೆ ಭರವಸೆ ಬರ್ತದೆ. ಈ ಪೌಲನು ಹೇಳ್ತಾ ಇದ್ದಾನೆ, ನನಗೆ ಮುಖ್ಯ ಎಲ್ಲ ಕಾರ್ಯಗಳು ಮುಖ್ಯ ಅಲ್ಲ, ಯಾವುದು ಮುಖ್ಯ ಅಲ್ಲ, ನನ್ನ ಕರ್ತನಾದ ಯೇಸು ಕ್ರಿಸ್ತನನ್ನು ಅರಿಯುವುದೇ ಇಲ್ಲ ತಿಳಿಯುವುದೇ ಅತಿ ಶ್ರೇಷ್ಠವಾದದ್ದೆಂದು ನಾನು ಎಲ್ಲವೊಂದು ನಷ್ಟವೆಣಿಸುತ್ತೇನೆ. ಮಿಕ್ಕಿದ್ದೆಲ್ಲ ನಷ್ಟ. ಎಲ್ಲವೂ ಏನೇನು ಇವತ್ತು ಜೀವಿತದಲ್ಲಿ ನಾವು ಹೊಂದಿಕೊಂಡಿದ್ದೇವೋ ಅದೆಲ್ಲವೂ ನಷ್ಟವಾಗಿರುತ್ತದೆ. ಹೌದಾ ಇಲ್ವಾ? ನೀವೇ ಹೇಳಿ. ಇವತ್ತು ಯಾವುದು ಎಲ್ಲರಿಗೂ ಗೊತ್ತು, ಎಲ್ಲ ಮನುಷ್ಯರಿಗೂ ಎಲ್ಲ ಧರ್ಮದವರಿಗೂ ಗೊತ್ತು, ನಮ್ಮ ಹಿಂದೆ ಯಾವುದೂ ಬರೋದಿಲ್ಲ ಅಂತ ಹೇಳ್ತಾರೆ. ನಿನ್ನ ಹಿಂದೆ ಮನೆ ಬರಲ್ಲ, ನಿನ್ನ ಮುಂದೆ ಗಾಡಿ ಬರಲ್ಲ, ನಿನ್ನ ಹಿಂದೆ ನಿಮ್ಮವರು ಬರಲ್ಲ, ನಿನ್ನ ಹಿಂದೆ ಹಣ ಆಸ್ತಿ ಅಧಿಕಾರ ಯಾವುದೂ ಬರೋದಿಲ್ಲ ಅಂತ ಗೊತ್ತು. ಆದರೂ ನಾವು ಓಡಬೇಕಾಗಿರುವುದು ದೇವರ ಹಿಂದೆ ಹೊರತು ಅವುಗಳ ಹಿಂದೆ ಅಲ್ಲ. ಆದರೆ ನಾವೇನು ಮಾಡ್ತೀವಿ ಮನುಷ್ಯರು? ನನ್ನನ್ನು ಸೇರಿಸಿಕೊಂಡು ನಾವೇನು ಮಾಡ್ತಾ ಇರ್ತೇವೆ? ಲೋಕದ ಹಿಂದೆ ಓಡ್ತಾ ಇರ್ತೇವೆ. ಸಿಗದೇ ಇರುವ, ತೃಪ್ತಿಯನ್ನು ಕೊಡದೇ ಇರುವ, ನಮ್ಮನ್ನು ಪ್ರೀತಿ ಮಾಡದೇ ಇರುವ, ನಮ್ಮನ್ನು ಬಿಟ್ಟು ಅಗಲಿ ಹೋಗುವುದರ ಹಿಂದೆ ಓಡ್ತಾ ಇದ್ದೀವಿ. ಆದರೆ ನಮಗೆ ಸಹಾಯ ಮಾಡುವ, ನಮ್ಮನ್ನು ಪ್ರೀತಿಸುವ, ನಮಗೆ ಉಪಕಾರ ಮಾಡುವ, ನಮ್ಮನ್ನು ಕ್ಷಮಿಸುವ, ನಮ್ಮನ್ನು ಪರಲೋಕಕ್ಕೆ ಸೇರಿಸುವ ಕ್ರಿಸ್ತನ ಹಿಂದೆ ಓಡಲಿಕ್ಕೆ ನಮಗೆ ಮನಸ್ಸಿಲ್ಲ. ಎಷ್ಟೊತ್ತು ನಾವು ನಮ್ಮ ಮಕ್ಕಳಿಗೆ ಶಾಲೆಯ ವಿದ್ಯಾಭ್ಯಾಸ, ಪುಸ್ತಕ ಓದು, ಇಂಗ್ಲೀಷ್ ಓದು, ಹಿಂದಿ ಓದು, ಕನ್ನಡ ಓದು, ಸೈನ್ಸ್ ಓದು, ಮ್ಯಾಥ್ಸ್ ಓದು, ಎಲ್ಲ ಅದು ಓದು ಇದು ಓದು ಅಂತ ಹೇಳ್ತಾ ಇರ್ತೇವೆ ಹೊರತು ನಾವು ನಮ್ಮ ಮಕ್ಕಳಿಗೆ ಬೈಬಲ್ ಓದು ಎಂದು ಹೇಳುವುದು ಇಲ್ಲ. ಪ್ರಿಯದರ್ಶನ, ಇದು ನಮಗೊಂದು ಪಾಠ. ನಾವು ಹೇಗೆ ಇದನ್ನು ತೆಗೆದುಕೊಳ್ಳಬೇಕು? ಸ್ವಾಮಿ, ಈ ಮ್ಯಾಥ್ಸು ಹಿಂದಿ ಇವೆಲ್ಲ ಓಕೆ, ಮುಖ್ಯನೇ, ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ದೇವರ ವಾಕ್ಯ ಕಣಗಡಿಸಲ್ಪಟ್ಟಿದೆಯಲ್ವಾ? ಆದರೆ ನಾವು ಯಾವುದನ್ನು ನಮ್ಮ ಮಕ್ಕಳಿಗೆ ಹಿಂದೆ ಯಾವುದರ ಹಿಂದೆ ಓಡಬೇಕಂತ, ಯಾವುದನ್ನು ಅರ್ಥಕೊಳ್ಳಬೇಕಂತ, ಯಾವುದನ್ನು ತಿಳ್ಕೊಳ್ಳಬೇಕಂತ ನಾವು ತಾಪತ್ರಯ ಪಡ್ತಾ ಇದ್ದೇವೆ. ಅಯ್ಯೋ, ಓದಿದ್ರೇ ಕೆಲಸ ಸಿಗೋದು, ಓದಿದ್ರೇ ಒಳ್ಳೆ ಭವಿಷ್ಯ, ಗೌರ್ಮೆಂಟ್ ಜಾಬು, ಇಲ್ಲವೇ ಒಳ್ಳೆ ಮದುವೆ, ಒಳ್ಳೆಯ ಒಂದು ಭವಿಷ್ಯ ಇರುತ್ತೆ ಅಂತ. ಭವಿಷ್ಯ ವಿದ್ಯಾಭ್ಯಾಸ ಕೊಡ್ತದ? ಭವಿಷ್ಯ ದೇವರು ಕೊಡ್ತಾರ? Who gives? ಯಾರು ಕೊಡ್ತಾರೆ ನಮಗೆ? ದೇವರು ನಮಗೆ ವಿದ್ಯಾಭ್ಯಾಸವನ್ನು ಎಲ್ಲವನ್ನ ಕೊಡ್ತಾರೆ ನಿಜಾನೇ, ಅದರ ಭವಿಷ್ಯವನ್ನು ರೂಪಿಸುವ ಆತನು ದೇವರು.
ನಾವು ಓದಬಹುದಷ್ಟೇ, ನಾವು ಪ್ರಯಾಸ ಪಡುವುದಷ್ಟೇ, ನಾವು ಕಷ್ಟಪಡ್ಬೋದಷ್ಟೇ, ಪ್ರತಿಫಲ ಕೊಡೋರು ದೇವರೇ ಆಗಿದ್ದಾರೆ. ಹಾಗಾದರೆ ನಾವು ಮನುಷ್ಯರಾಗಿರುವಂಥ ನಾವು ಅನೇಕ ಸಾರಿ ನಾವೇನು ಮಾಡಿಬಿಡ್ತಾ ಇದ್ದೀವಿ ಅಂದರೆ, ಕರ್ತನನ್ನು ಅನುಸರಿಸುವುದಕ್ಕಿಂತ ಬದಲು ಮನುಷ್ಯರನ್ನು, ಸರ್ಕಾರಗಳನ್ನು, ಇಲ್ಲವೇ ವಸ್ತುಗಳನ್ನು, ಇಲ್ಲವೇ ಸಬ್ಜೆಕ್ಟ್ಗಳನ್ನು, ಇಲ್ಲವೇ ಯೂನಿವರ್ಸಿಟಿಗಳನ್ನು, ನಾವು ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳನ್ನು ನಾವು ಪಾಲನೆ ಮಾಡ್ತಾ ಇದ್ದೇವೆ. ಎಷ್ಟೋ ಜನ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಪ್ರಿಪೇರ್ ಮಾಡುವುದರಲ್ಲಿ ಹೆಚ್ಚು ಪ್ರಾಮುಖ್ಯತೆ ಕೊಡ್ತೀವಿ ಹೊರತು ರಿಸಲ್ಟ್ ಟೈಮ್ ಮಾತ್ರ, ಎಕ್ಸಾಮ್ ಟೈಮ್ ಮಾತ್ರ ದೇವ್ರ ಜ್ಞಾಪಕ ಬರಬಾರ್ದು, ಅದಲ್ವ? ಅನೇಕರಿಗೆ ಆ ರೀತಿ ಆಗಿಬಿಡ್ತದೆ. ಎಕ್ಸಾಮ್ ಬರೆಯುವ ಟೈಮಲ್ಲಿ ದೇವರೇ ಸಹಾಯ ಮಾಡು, ಆದರೆ ಅದಕ್ಕಿಂತ ಮುಂಚೆ ದೇವರಿಗೆ ಯಾವ ಟೈಮು ಕೊಡೋಕ್ಕಾಗೋದಿಲ್ಲ. ಇವತ್ತು ಯೌವನ ಪ್ರಾಯದಲ್ಲಿರುವವರೇ ಇಲ್ಲವೇ ಹಿರಿಯರೇ, ನಿಮ್ಮ ಮಕ್ಕಳು ಈ ರೀತಿಯಾಗಿದ್ದಾರಾ? ಕಷ್ಟ ಬಂದಾಗ ಕರ್ತನೆ ಅಂತ ಕರೆಯುವಂಥವರಾಗಿದ್ದೇವಾ? ಕಷ್ಟ ಬಂದಾಗ ಕರ್ತನೆ ಎಂದು ಕರೆಯುವುದಲ್ಲ, ನಾವೆಲ್ಲ ಸಮಯದಲ್ಲಿ ಕರ್ತನನ್ನು ಕೂಗಿಕೊಂಡು ಕೇಳಿಕೊಂಡು ಮುಂದಕ್ಕೆ ಸಾಗುವಂಥವರಾಗಿದ್ದರೆ ದೇವರು ನಮಗೆ ಸಹಾಯವನ್ನು ಮಾಡ್ತಾರೆ. ಇವತ್ತು ಇಲ್ಲಿ ಹೇಳ್ತಾನೆ, ನಾನು ಅದನ್ನು ಮುಖ್ಯ, ಅತಿ ಅತಿಶ್ರೇಷ್ಠವಾದದ್ದು ಯೇಸುವನ್ನು ಅರಿಯುವುದು, ಇನ್ನು ಮಿಕ್ಕಿದ್ದೆಲ್ಲ ನನಗೆ ನಷ್ಟ ಎಂದೆಣಿಸ್ತೇನೆ. ಇವತ್ತು ವೇಸ್ಟೇ ಅಲ್ವಾ? ನಾವೇನೆಲ್ಲ ಮಾಡ್ತಾ ಇದ್ದೀವೋ ಅದೆಲ್ಲವೂ ವೇಸ್ಟೇ. ಅದಕ್ಕೆ ದೇವರ ವಾಕ್ಯದಲ್ಲಿ ಜ್ಞಾನಿಗಳಲ್ಲಿ ಜ್ಞಾನಿ, ಸರ್ವರಲ್ಲಿ ಸರ್ವ ಸಂಪತ್ತಿನಲ್ಲಿ ಶ್ರೇಷ್ಠವಾದವನು ಸೊಲೊಮೋನನು ಪ್ರಸಂಗಿ ಗ್ರಂಥದಲ್ಲಿ ಒಂದನೇ ಅಧ್ಯಾಯ ಎರಡನೇ ವಚನದಲ್ಲಿ ಹೇಳುತ್ತದೆ, ಪ್ರಸಂಗಿಯು ಹೀಗೆ ಹೇಳುತ್ತಾನೆ, ವ್ಯರ್ಥವೇ ವ್ಯರ್ಥ, ವ್ಯರ್ಥವೇ ವ್ಯರ್ಥ, ಸಮಸ್ತವೂ ವ್ಯರ್ಥ. ಈ ಒಂದು ವಾಕ್ಯದಲ್ಲಿ ವ್ಯರ್ಥ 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 ಅಂತಲೇ ಬರುತ್ತೆ. ಮೂರು ನಾಲ್ಕು ಐದು ಸಾರಿ ವ್ಯರ್ಥ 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 ಅಂತ. ಅಂದರೆ ವ್ಯರ್ಥವೇ ವ್ಯರ್ಥ, ವ್ಯರ್ಥವೇ ವ್ಯರ್ಥ, ಸಮಸ್ತವೂ ವ್ಯರ್ಥ. ಈ ಮಾತು ನಮ್ಮೆಲ್ಲರಿಗೂ, ಪ್ರತಿ ಭೂಮಿಯ ಮೇಲಿರುವ ಪ್ರತಿ ಮನುಷ್ಯನಿಗೂ, ಪ್ರತಿ ಸೇವಕ, ಪ್ರತಿಯೊಬ್ಬ ವ್ಯಕ್ತಿಗೂ ಅನ್ವಯಿಸುತ್ತದೆ. ವ್ಯರ್ಥವೇ ವ್ಯರ್ಥ, ಸಮಸ್ತವೂ ವ್ಯರ್ಥ. ಇವತ್ತು ನೋಡಿ, ಬೈಬಲಲ್ಲಿ ಇಬ್ಬರು ಶ್ರೇಷ್ಠ ವ್ಯಕ್ತಿಗಳು ಜ್ಞಾನದಲ್ಲಿ ಅಂತ ಹೇಳಿದರೆ ಅದು ಮುಖ್ಯವಾಗಿ ಹಳೆಯ ಒಡಂಬಡಿಕೆಯಲ್ಲಿ ಸೊಲೊಮೋನನು, ಹೊಸ ಒಡಂಬಡಿಕೆಯಲ್ಲಿ ಪೌಲನು. ಇಬ್ಬರು ವ್ಯಕ್ತಿಗಳು, ಇಬ್ಬರು ವ್ಯಕ್ತಿಗಳ ಜೀವಿತದಲ್ಲಿ ಅವರ ಅನುಭವಗಳ ಮೂಲಕವಾಗಿ ನಮಗೆ ಹೇಳುವಂಥ ಮಾತೇನೆಂದರೆ, ಇಲ್ಲಿ ಇಬ್ಬರಿಬ್ಬರಲ್ಲಿ ವ್ಯತ್ಯಾಸ ಒಂದು ದಿವಸ ನಾನು ವಿಡಿಯೋ ಮಾಡ್ತೇನೆ, ಬಹಳ ಸುಂದರವಾಗಿರುತ್ತದೆ. ಯಾಕೆಂದರೆ ಗೊತ್ತಾ, ಇಬ್ಬರೂ ಉನ್ನತವಾದ ವ್ಯಕ್ತಿಗಳೇ, ಆದರೆ ಅವರ ಗಮ್ಯ ಏನಾಯಿತು, ಕೊನೆ ಏನಾಯಿತು ಅನ್ನೋದನ್ನು ನಾವು ಒಂದು ದಿವಸ ಮಾತಾಡ್ಕೊಳ್ಳೋಣ. ಆದರೆ ಇಲ್ಲಿ ಗಮನಿಸ್ರಿ, ಫಿಲಿಪ್ಪಿಯಲ್ಲಿ ಪೌಲನು ಹೇಳುತ್ತಾ ಇದ್ದಾನೆ, ನೋಡಪ್ಪ, ನನಗೆ ಯಾವುದು ಶ್ರೇಷ್ಠ ಯಾವುದು ನಷ್ಟ, ಯಾವುದು ಶ್ರೇಷ್ಠ ಯಾವುದು ನಷ್ಟ ಅಂತ ಪೌಲನು ಹೇಳ್ತಾ ಇದ್ದಾನೆ. ಅಂದರೆ ಈ ಲೋಕದ ಎಲ್ಲವೂ ನಷ್ಟ, ಆದರೆ ಯೇಸುವನ್ನು ಅರಿಯುವುದೇ ಶ್ರೇಷ್ಠ ಅಂತ ಹೇಳ್ತಾ ಇದ್ದಾನೆ. ಇವತ್ತು ದೇವರ ವಾಕ್ಯವನ್ನು ಆಲಿಸುತ್ತಿರುವಂಥ ನನ್ನ ಪ್ರೀತಿಯ ಸಹೋದರಿ ಸಹೋದರ, ನಿಮಗೆ ಯಾವುದು ಶ್ರೇಷ್ಠ ಯಾವುದು ನಷ್ಟ? ಇವತ್ತು ನಾವು ಅಂದುಕೊಳ್ತೀವಿ, ಚರ್ಚಿಗೆ ಹೋಗುವುದು ನಷ್ಟ, ಪ್ರಾರ್ಥನೆ ಮಾಡುವುದು ನಷ್ಟ, ವಾಕ್ಯ ಓದುವುದು ನಷ್ಟ, ಯಾವಾಗಲೂ ವಿಡಿಯೋ ನೋಡ್ತಾನೇ ಇರುವುದು ಇದು ಸುಮ್ಮನೆ ವೇಸ್ಟು, ನಷ್ಟ ಅಂತ ಅಂದ್ಕೊಳ್ತಾ ಇದ್ದೀರಾ?
ಇಲ್ಲವೇ ಇದು ಶ್ರೇಷ್ಠ, ಮಿಕ್ಕಿದ್ದೆಲ್ಲ ನಷ್ಟ ಅಂದ್ಕೊಳ್ತಾ ಇದ್ದೀರಾ? ತೀರ್ಮಾನ ನಿಮ್ಮ ಕೈಯಲ್ಲಿದೆ. ಯಾಕೆಂದರೆ ಪ್ರಿಯ ಜನವೇ, ನಾವು ಎದ್ದು ನ್ಯೂಸ್ ಪೇಪರ್ ಓದ್ತೇವೆ, ಅಡಿಗೆ ಮಾಡಿ ತಿಂತೇವೆ, ಓಡಾಡ್ತೇವೆ, ಎಂಜಾಯ್ ಮಾಡ್ತೇವೆ, ಮೊಬೈಲ್ ನೋಡ್ತೇವೆ, ಎಲ್ಲ ಮಾಡ್ತೇವೆ. ಲೋಕದ ಎಲ್ಲ ಕಾರ್ಯಗಳು ನಮಗೇನು ಅನಿಸ್ತದೆ, ಕೆಲವು ಸಾರಿ ಬಹಳ ಮುಖ್ಯ, ಅವು ಬಹಳ ಶ್ರೇಷ್ಠ ಎಂದು ಲೋಕ ಹೇಳ್ಕೊಡ್ತದೆ. ನಿಮ್ಮ ಮಕ್ಕಳು ವಿದ್ಯಾಭ್ಯಾಸ ಮಾಡೋದು ಬಹಳ ಶ್ರೇಷ್ಠ, ಎಕ್ಸಾಮ್ ಬರೆಯೋದು ಬಹಳ ಶ್ರೇಷ್ಠ, ಹಣ ಮಾಡೋದು ತುಂಬ ಶ್ರೇಷ್ಠ, ಕೆಲಸಕ್ಕೆ ಹೋಗೋದು ತುಂಬ ಶ್ರೇಷ್ಠ, ಮದುವೆ ಮಾಡ್ಕೊಳ್ಳೋದು ಶ್ರೇಷ್ಠ, ಎಲ್ಲ ಇದನ್ನು ಶ್ರೇಷ್ಠ ಶ್ರೇಷ್ಠ. ಹೌದು, ಇಲ್ಲ ಅಂತ ಬೈಬಲ್ ಹೇಳ್ತಾ ಇಲ್ಲ, ಮಾಡ್ಕೋಬೇಡ್ರಿ ಅಂತ ಹೇಳ್ತಾ ಇಲ್ಲ. ಆದರೆ ದೇವರಿಗಿಂತಲೂ ಶ್ರೇಷ್ಠವಾಗಿ ಅವುಗಳನ್ನು ಎಣಿಸುವುದಾದರೆ ನಿನ್ನ ಭವಿಷ್ಯವನ್ನು ಆಶೀರ್ವದಿಸೋದು ಯಾರು? ನಿನಗೆ ಸಹಾಯ ಮಾಡೋದು ಯಾರು? ನಿನ್ನ ಮೇಲೆ ಕೃಪೆಯನ್ನು ತೋರಿಸೋದು ಯಾರು? ವಿದ್ಯಾಭ್ಯಾಸ. ಅದಕ್ಕೆ ಕೆಲವು ಸಾರಿ ಕೆಲವರು ಹೇಳ್ತಾ ಇರ್ತಾರೆ, ನೀವು ಹಾಸಿಗೆ ಕೊಳ್ಳಬೋದೇನೋ, ನಿದ್ದೆ ಕೊಳ್ಳಕ್ಕಾಗಲ್ಲ. ವೈದ್ಯರನ್ನು ಕೊಳ್ಳಬೋದೇನೋ, ನೀವು ಆರೋಗ್ಯ ಕೊಳ್ಳಲಿಕ್ಕಾಗಲ್ಲ. ನೀವು ಉಪಾಧ್ಯಾಯರನ್ನ, ಟೀಚರ್ನ ಕೊಳ್ಳಬೋದೇನೋ, ವಿದ್ಯೆ ಕೊಳ್ಳಕ್ಕಾಗಲ್ಲ. ಇಲ್ಲಿ ನೋಡಿ, ನೀವು ಟೈಮನ್ನು ಕೊಳ್ಳಬೋದು, ವಾಚನ್ನು ಕೊಳ್ಳಬಹುದೇನೋ, ಆದರೆ ನೀವು ಭವಿಷ್ಯವನ್ನು ಕೊಳ್ಳಲಿಕ್ಕಾಗಲ್ಲ. ಈ ರೀತಿಯಾಗಿ ಒಂದಕ್ಕೊಂದು ಅವರು ಒಂದು ಹೋಲಿಕೆ ಮಾಡಿ ಹೇಳ್ತಾ ಇರ್ತಾರಲ್ವಾ, ಅದು ಸತ್ಯ ಅಲ್ವಾ? ನಮ್ಮ ಕೈಲಾಗೋದು ನಾವು ಮಾಡ್ಬೋದು, ಮಿಕ್ಕಿದ್ದು ದೇವರ ಕೈಲಿರ್ತದೆ. ಮಕ್ಕಳಿಗೆ ಊಟವನ್ನು ನಾವು ತಿನ್ನಿಸ್ಬೋದು, ಆದರೆ ಅವರ ಬೆಳವಣಿಗೆ ಯಾರು ಮಾಡ್ತಾರೆ ಅದಲ್ವಾ? ಮಕ್ಕಳಿಗೆ ನೀವು ಶಾಲೆಗೆ ಕಳಿಸ್ಬೋದು, ಅವರಿಗೆ ಜ್ಞಾನ ಯಾರು ಕೊಡ್ತಾರೆ? ನೋಡಿ, ಇದೆಲ್ಲ ನಾವು ಆಲೋಚನೆ ಮಾಡುವಾಗ ಹೌದಲ್ವಾ ಅಂತ ಅನಿಸುತ್ತದೆ. ಆದರೆ ದೇವ್ರ ವಾಕ್ಯ ಹೇಳ್ತದೆ, ನಿಮಗೆ ಯಾವುದು ಶ್ರೇಷ್ಠ, ಯಾವುದು ನಷ್ಟ, ಯಾವುದು ನಿಮ್ಮ ಜೀವಿತದಲ್ಲಿ ಶ್ರೇಷ್ಠ? ಪೌಲನಿಗೆ ಯಾವುದು ಶ್ರೇಷ್ಠ? ಕ್ರಿಸ್ತ, ನನ್ನ ಕರ್ತನಾದ ಕ್ರಿಸ್ತ ಯೇಸುವನ್ನು ಅರಿಯುವುದೇ ಅತಿ ಶ್ರೇಷ್ಠ, ಮಿಕ್ಕಿದ್ದೆಲ್ಲ ನಷ್ಟ ಅಂತ ಹೇಳ್ತಾ ಇದ್ದಾನೆ. ಅನಂತರ ಹೇಳ್ತಾನೆ, ಆತನ ನಿಮಿತ್ತ ನಾನು ಎಲ್ಲವನ್ನ ಕಳಕೊಂಡು ಅದನ್ನು ಕಸವೆಂದೆಣಿಸುತ್ತೇನೆ. ಆತನ ನಿಮಿತ್ತ, ಯೇಸುವಿನ ನಿಮಿತ್ತ ನಾನು ಎಲ್ಲವನ್ನ ಕಳ್ಕೊಂಡು ಎಲ್ಲವನ್ನ ನಾನು ಕಸವೆಂದೆಣಿಸುತ್ತೇನೆ. ಅದಕ್ಕೆ ನಾನು ಪ್ರಾರಂಭದಲ್ಲಿ ಹೇಳಿದೆ, ಕಸದಲ್ಲಿ ರಸ ಮಾಡಲಿಕ್ಕೆ ನೋಡ್ತಾರೆ, ಆದರೆ ಬಂಗಾರನ ಬಿಸಾಡಲ್ಲ ಅಲ್ವಾ? ಬಿಸಾಡ್ತೀವ? ಶ್ರೇಷ್ಠವಾದದನ್ನು ಬಿಸಾಡಲ್ಲ. ಕೆಲವು ಸಾರಿ ನಾವು ಬೇರೆ ಯಾವುದು ದೇವರಿಗೆ ಸಂಬಂಧಪಟ್ಟದನ್ನು ಬಿಸಾಡ್ಬೋದು, ಆದರೆ ಬೇರೆ ಯಾರ್ದು ಬಿಸಾಡಲ್ಲ. ಒಂದು ವೇಳೆ ಉದಾಹರಣೆಗೆ ನಮ್ಮ ಹತ್ರ ದೇವರ ವಾಕ್ಯಕ್ಕೆ ಸಂಬಂಧಪಟ್ಟ ಪುಸ್ತಕಗಳಿದ್ದಾವೆ, ನಮ್ಮಲ್ಲಿ ಸ್ವಲ್ಪ ಬಂಗಾರ ಎಲ್ಲ ಇದೆ, ಇಲ್ಲ ಹಣ ಇದೆ. ಈಗ ನಿಮ್ಮಲ್ಲಿ ಒಂದು ವೇಳೆ ಎಲ್ಲೋ ಹೋಗ್ತಾ ಇದ್ದೀರಾ, ಒಂದು ವಿಪತ್ತು ಸಂಭವಿಸುತ್ತದೆ, ಹಡಗಿನಲ್ಲಿ ಹೋಗ್ತಾ ಇರುವಂಥವರಿಗೆ ವಿಪತ್ತು ಸಂಭವಿಸ್ತದೆ, ಬರೀ ತೂಕ ಇರ್ತದೆ, ಬೈಬಲ್ ಇರ್ತದೆ, ಪುಸ್ತಕಗಳಿರ್ತವೆ, ದೇವರ ವಾಕ್ಯ, ಒಂದು ಕಡೆ ಹಣ ಇರ್ತದೆ. ಎಷ್ಟು ಉದಾಹರಣೆಗೆ ಹೇಳ್ತಾ ಇದ್ದೀನಿ, ಹಣ ಇದೆ, ದೇವರ ಪುಸ್ತಕಗಳಿದ್ದಾವೆ, ಎರಡರಲ್ಲಿ ಒಂದು ಬಿಸಾಡಬೇಕು, ಇಲ್ಲಾಂದರೆ ಮುಳುಗೋಗ್ತೀರ. ಯಾವುದನ್ನು ಬಿಸಾಕ್ತೀರ?
ನಿಜವಾಗಿ ಸತ್ಯವಾಗಿ ಹೇಳಿದರೆ ಯಾವುದನ್ನು ಬಿಸಾಕ್ತೀವಿ? ಅಯ್ಯೋ, ಈ ಹಣ ಇದ್ದರೆ ಈ ಪುಸ್ತಕ ಕೊಂಡುಕೊಳ್ಬೋದು ಅಂತ ಬಿಸಾಕ್ತೀವಿ. ಮತ್ತೆ ಪುಸ್ತಕ ಸಿಗದೆ ಹೋದರೆ, ನಿಮಗೆ ಸಹಾಯ ಸಿಗದೆ ಹೋದರೆ, ನೀವು ಕಾಪಾಡಲ್ಪಡದೆ ಹೋದರೆ, ಅದೇ ನಿಮ್ಮ ಕೊನೆಗೆ ಗಳಿಗೆ ಆದರೆ ಹಣವು ನಿಮ್ಮನ್ನು ಕಾಪಾಡಲಾರದು. ನಂಬಿಕೆ ನಿಮ್ಮನ್ನು ಕಾಪಾಡುತ್ತದೆ. ಪ್ರಿಯದೇವಜನವೇ, ಕಳೆದ ದಿನಮಾನಗಳಲ್ಲಿ ಒಂದು ಘಟನೆಯನ್ನು ನಾನು ಓದಿದೆ. ಸುಮಾರು ವರ್ಷಗಳ ಹಿಂದೆ ಒಬ್ಬ ವಿಮಾನ ಪ್ರಯಾಣದಲ್ಲಿ ಹೋಗ್ತಾ ಇದ್ದಾರೆ. ವಿಮಾನದಲ್ಲಿ ತುಂಬ ಜನರು ಹೋಗ್ತಾ ಇದ್ದಾರೆ. ವಿಮಾನದಲ್ಲಿ ಹೋಗ್ತಾ ಇದ್ದಾಗ ದಿಢೀರ್ನೆ ಆ ವಿಮಾನದಲ್ಲಿ ಅಗ್ನಿಗಡ ಅವಘಡ ಸಂಭವಿಸಿತು. ಅದನ್ನು ಏರ್ಪೋರ್ಟಲ್ಲಿ ಹೋಗಿ ನಿಲ್ಲಿಸಲಿಕ್ಕೂ ಅವರಿಗೆ ಸಾಧ್ಯವಾಗಲಿಲ್ಲ. ಅದೇನು ಮಾಡಿಬಿಡ್ತು, ಅಮೇರಿಕದಲ್ಲಿ ಎಲ್ಲೋ ಒಂದು ಕಡೆಯಲ್ಲಿ ನೀರಿನ ಮೇಲೇ ಒಂದು ವೇಳೆ ಪಾರ್ಕಿಂಗ್ ಅದರ ಇಳಿಸಲಿಕ್ಕೆ ನೋಡಿದ್ರು. ತುಂಬ ಅದು ಆಕ್ಸಿಡೆಂಟ್ ಆಗುವಾಗ ಇನ್ನು ನಾವು ಸತ್ತು ಅನೇಕರು ಏನು ಮಾಡ್ತಾ ಇದ್ದಾರೆ ಅಂದರೆ ಭಯಪಟ್ಟು ಹೋಗ್ತಾ ಇದ್ದಾರೆ, ಭಯಪಟ್ಟು ಹೋಗ್ತಾ ಇದ್ದಾರೆ. ಅಯ್ಯೋ ಅಯ್ಯೋ ನಮ್ಮನ್ನು ಕಾಪಾಡಿ, ನಾವು ಕಾಪ್ ನಮ್ಮನ್ನು ಕಾಪಾಡಿ. ಒಬ್ಬ ವ್ಯಕ್ತಿ ಮಾತ್ರ ಆರಾಮಾಗಿ ಅಲ್ಲೇ ಅದೇ ಸೀಟಲ್ಲಿ ಕೂತ್ಕೊಂಡು ಒಂದು ಪುಸ್ತಕವನ್ನು ಓದ್ತಾ ಇದ್ದಾರಂತೆ. ಅನೇಕರಿಗೆ ಆಶ್ಚರ್ಯ ಆಯಿತು. ಅನೇಕರಿಗೆ ಒಂಥರ ಹುಚ್ಚಿನವನು, ಏನೋ ಅರ್ಥ ಆಗ್ತಾ ಇಲ್ಲ, ಸ್ವಲ್ಪ ಕೂಡ ಭಯ ಇಲ್ಲ, ಎಲ್ಲಿ ಧುಮುಕೋಣ, ಎಲ್ಲಿ ಎಲ್ಲಿ ಹತ್ತಿರ ಬರುತ್ತೆ ಅಂತ ಓಡಾಟ ಮಾಡ್ತಾ ಇದ್ದಾರೆ. ಕೊನೆಗೆ ಎಲ್ಲ ಆಗಿ ಹೇಗೋ ಪೈಲಟ್ಟು ನೀರಿನ ಮೇಲೆ ಆ ನದಿಯ ಮೇಲೆ ಇಳಿಸಿದಂತೆ ಅಮೇರಿಕಾದಲ್ಲಿ. ಆಗ ಎಲ್ಲರೂ ಕೆಲವರು ಲಾಸ್ಟಲ್ಲಿ ಹೋಗುವಾಗ ಕೇಳಿದ್ರಂತೆ, ನೀನು ಭಯ ಆಗಿಲ್ವಾ? ಹೇಳಿದ್ರಂತೆ, ಎಲ್ಲ ನಷ್ಟ ಆಗುವಾಗ ಕಾಪಾಡೋನು ಕರ್ತನಾಗಿರುವಾಗ ನನ್ನನ್ನು ನಾನು ಕಾಪಾಡ್ಕೊಳ್ಳೋಕ್ಕಾಗಲ್ಲ, ದೇವರು ಕಾಪಾಡಿದ್ರೆ ನನಗೆ ಏನೂ ಆಗಲ್ಲ. ಆ ಭರವಸೆ ಈ ಬುಕ್ಕಲ್ಲಿ ನನಗೆ ಸಿಕ್ಕಿದೆ. ಇದನ್ನು ಓದುವಾಗ ನನಗೆ ಧೈರ್ಯ ಬಂದಿದೆ. ಇದೆಲ್ಲ ನಷ್ಟ, ಹೋದ್ರೆ ಹೋಗಲಿ ಬಿಡು, ಹೋಗ್ಬೇಕಂತ ದೇವ್ರ ನಿರ್ಣಯ ಮಾಡಿದರೆ ಕಾಪಾಡ್ಕೊಳ್ಳೋಕ್ಕೆ ನಾನು ಯಾರು ಅಂತ ಹೇಳಿದ್ನಂತೆ. ಎಷ್ಟೊಂದು ನಂಬಿಕೆ ಅಲ್ವಾ? ಇವತ್ತು ನನ್ನ ಪ್ರಿಯ ದೇವಜನವೇ, ದೇವರು ತೀರ್ಮಾನ ಮಾಡಿ ಮುಗೀತು ಕತೆ ಅಂದಿರುವಾಗ ನಾವು ಕಾಪಾಡ್ಕೊಳ್ಳೋಕ್ಕಾಗುತ್ತಾ? ಅದಕ್ಕೆ ದೇವರನ್ನ ನಾವು ಅರಿತುಕೊಳ್ಬೇಕು. ನಾವು ಯೆರೆಮೀಯನ ಗ್ರಂಥದಲ್ಲಿ ಒಂಬತ್ತನೇ ಅಧ್ಯಾಯ ಇಪ್ಪತ್ತ್ ಮೂರನೇ ವಚನದಲ್ಲಿ ಯೆಹೋವನು ಹೀಗೆನ್ನುತ್ತಾನೆ, ಜ್ಞಾನಿಯು ತನ್ನ ಜ್ಞಾನಕ್ಕೆ, ಪರಾಕ್ರಮಿಯು ತನ್ನ ಪರಾಕ್ರಮಕ್ಕೆ, ಐಶ್ವರ್ಯವಂತನು ತನ್ನ ಐಶ್ವರ್ಯಕ್ಕೆ ಎಚ್ಚಳ ಪಡದಿರಲಿ ಅಂತ ಹೇಳ್ತಾನೆ. ಸೊ ದೇವರು ಯೆರೆಮೀಯನ ಮೂಲಕ ಹೇಳ್ತಾ ಇರುವಂಥದ್ದು, ನಮ್ಮಲ್ಲಿ ಒಂದು ವೇಳೆ ಜ್ಞಾನ ಇದೆಯಾ, ಪರಾಕ್ರಮಿಗಳಾಗಿದ್ದೇವಾ, ಐಶ್ವರ್ಯವಂತರಾಗಿದ್ದೇವಾ, ಸೌಂದರ್ಯವುಳ್ಳವರಾಗಿದ್ದೇವಾ, ಹಿನ್ನೆಲೆ ಉಳ್ಳವರಾಗಿದ್ದೇವಾ, ಉತ್ತಮ ಕುಲಕ್ಕೆ ಸೇರಿದವರ, ಕ್ರೈಸ್ತ ಕುಟುಂಬಕ್ಕೆ ಸೇರಿದವರ, ಇದರಲ್ಲಿ ಯಾವುದರಲ್ಲಿ ಎಚ್ಚಳ ಪಡೋಕ್ಕೆ ಹೋಗಬೇಡ್ರಿ. ಯಾಕೆಂದರೆ ಅದು ಯಾವುದೂ ನಿಮ್ಮನ್ನು ಕಾಪಾಡಲ್ಲ, ಯಾವುದು ನಿಮ್ಮನ್ನು ಕಾಪಾಡಲ್ಲ, ನಿಮಗೆ ಸಹಾಯ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯೆರೆಮೀಯನ ಗ್ರಂಥದಲ್ಲಿ ದೇವರು ಅದೇ ಹೇಳ್ತಾ ಇದ್ದಾನೆ. ಪ್ರೀತಿಯ ಜನವೇ, ವಾಕ್ಯವನ್ನು ಕೇಳಿಸಿಕೊಳ್ಳುತ್ತಿರುವಂಥ ನಿಮಗೂ ನನಗೂ ಯಾವುದು ಶ್ರೇಷ್ಠ? ನಮ್ಮ ನಿಮ್ಮ ಅಂದನ, ನಿಮ್ಮ ಜ್ಞಾನನ, ನಿಮ್ಮ ಪರಾಕ್ರಮನ, ನಿಮ್ಮ ಒಂದು ಐಶ್ವರ್ಯನ, ನಿಮ್ಮ ಹಿನ್ನೆಲೆನ, ನಿಮ್ಮ ತಂದೆ ತಾಯಿಗಳ, ಯಾರು ನಿಮಗೆ ಶ್ರೇಷ್ಠ?
ನೋಡಿ, ಇಲ್ಲಿ ಹೇಳ್ತಾ ಇರುವಂಥ ಮಾತು ರೋಮಾಪುರದವರಿಗೆ ಬರೆದ ಪತ್ರಿಕೆಯಲ್ಲಿ ಎಂಟನೇ ಅಧ್ಯಾಯ ಹದಿನೆಂಟನೇ ವಾಕ್ಯದಲ್ಲಿ, ನಮಗೋಸ್ಕರ ಮುಂದಿನ ಕಾಲದಲ್ಲಿ ಪ್ರತ್ಯಕ್ಷವಾಗುವ ಮಹಾಪ ಮಹಿಮಾ ಪದವಿಯನ್ನು ಆಲೋಚಿಸಿ ಈಗಿನ ಕಾಲದ ಕಷ್ಟಗಳು ಅಲ್ಪವೇ ಸರಿ ಎಂದು ಎಣಿಸುತ್ತೇವೆ. ಈಗಿನ ಕಾಲದ ಕಷ್ಟಗಳು, ಮುಂದೆ ನನಗೆ ಒಳ್ಳೆ ಭವಿಷ್ಯ ದೇವರು ಇಟ್ಟಿದ್ದಾನಪ್ಪ, ನಾನ್ಯಾಕೆ ಚಿಂತೆ ಮಾಡಬೇಕು, ನಾನ್ಯಾಕೆ ಈಗ ಬಾಧೆ ಪಡಬೇಕು, ಈಗಿನ ಕಾಲದ ಕಷ್ಟಗಳು ಅಲ್ಪವೇ ಸರಿ ಅಂತ ನಾವು ಆಲೋಚನೆ ಮಾಡಬೇಕು, ಸ್ವಲ್ಪವೇ ಸರಿ ಅಂತ ಆಲೋಚನೆ ಮಾಡಬೇಕು. ಆಗ ಖಂಡಿತವಾಗಿ ದೇವರು ನಮಗೆ ಉನ್ನತವಾಗಿ ಅನ್ನಿಸ್ತಾನೆ. ನಾವು ಯಾವಾಗ ಯಾವುದನ್ನು ಮುಂದೆ ಇಟ್ಕೊಳ್ತೇವೋ ಅದು ಶ್ರೇಷ್ಠ ಅನ್ನಿಸ್ತದೆ. ನಿಮ್ಮ ಜೊತೆಯಲ್ಲಿ ಯಾವುದಿರ್ತದೋ, ಯಾವುದಕ್ಕೆ ಹೆಚ್ಚು ಪ್ರಾಮುಖ್ಯತೆ ಕೊಡ್ತಾರೋ ಅದು ಶ್ರೇಷ್ಠ ಅನಿಸುತ್ತೆ. ಆದರೆ ಯಾವುದು ಬೇಡಪ್ಪ ಅಂತ ಅಂದ್ಕೊಳ್ತೀರೋ ಅದು ನಿಮ್ಮನ್ನು ಹುಡುಕೊಂಡು ಬರ್ತದೆ. ನೀವು ಹಣ ಹಣ ಅಂತ ಹಿಂದೆ ಹೋಗ್ತಾ ಇದ್ರೆ ಅದು ಬರೋದೇ ಇಲ್ಲ. ಆದರೆ ದೇವರ ಹಿಂದೆ ಹೋಗ್ರಿ, ಹಣ ನಿಮ್ಮ ಹಿಂದೆ ಫಾಲೋ ಮಾಡ್ತದೆ, ನಿಮ್ಮ ಹೆಸರು ನಿಮ್ಮ ಹಿಂದೆ ಫಾಲೋ ಮಾಡ್ತದೆ, ನಿಮ್ಮ ಜ್ಞಾನ ನಿಮಗೆ ಹಿಂದೆ ಫಾಲೋ ಮಾಡ್ತದೆ. ದೇವರು ನಿಂಬಾಲಿಸಿದರೆ ದೇವರು ಎಲ್ಲನೂ ಕೊಡ್ತಾನೆ. ಸೊಲೊಮೋನನು ದೇವರೇ ನನಗೆ ಕೊಡಪ್ಪ ಅಂದಾಗ ಏನು ಬೇಕು? ಜ್ಞಾನ ಬೇಕಾ, ಐಶ್ವರ್ಯ ಬೇಕಾ? ಅಪ್ಪ ಜ್ಞಾನ ಬೇಕು, ತಗೋ, ಐಶ್ವರ್ಯನೂ ತಗೋ ಅಂತ ದೇವರು ಉಚಿತವಾಗಿ ಧಾರಾಳವಾಗಿ ಕೊಟ್ಟನು ಪ್ರಿಯರೇ. ಅಪೊಸ್ತಲ ಕೃತ್ಯಗಳು ಇಪ್ಪತ್ತನೇ ಅಧ್ಯಾಯ ಇಪ್ಪತ್ನಾಲ್ಕನೇ ವಚನದಲ್ಲಿ, ಆದರೆ ಪ್ರಾಣವನ್ನು ಉಳಿಸಿಕೊಳ್ಳುವುದೇ ವಿಶೇಷವೆಂದು ನಾನು ಎಣಿಸುವುದಿಲ್ಲ, ದೇವರ ಕೃಪೆಯ ವಿಷಯವಾದ ಸುವಾರ್ತೆಯನ್ನು ಆಸಕ್ತಿಯಿಂದ ಪ್ರಕಟಿಸಬೇಕೆಂಬುದಾಗಿ ಕರ್ತನಾದ ಯೇಸುವಿನಿಂದ ನಾನು ಹೊಂದಿರುವ ಸೇವೆ ಎಂಬ ಓಟವನ್ನು ಕಡೆಗಾಣಿಸುವುದೆಂದೇ ನನ್ನ ಅಪೇಕ್ಷೆಯಾಗಿದೆ. ನೋಡಿ, ಅವನ ಅಪೇಕ್ಷೆ ಏನಂದರೆ ಪ್ರಾಣ ಉಳಿಸ್ಕೊಳ್ಬೇಕು, ನಾನು ಚೆನ್ನಾಗಿರಬೇಕು, ನಾನು ಹಂಗಿರ್ಬೇಕು ಹಿಂಗಿರ್ಬೇಕು ಅಲ್ಲ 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 ಅಲ್ಲ, ನಾನು ಯೇಸುವನ್ನು ಅರ್ಥಕೊಳ್ಬೇಕು, ಯೇಸುವಿನಿಂದ ಓಡಬೇಕು, ಯೇಸುವಿಗಾಗಿ ಜೀವಿಸಬೇಕು, ಇದೇ ನನಗೆ ವಿಶೇಷ, ಮಿಕ್ಕಿದ್ದೆಲ್ಲ ನಷ್ಟ ಎಂದು ಹೇಳ್ತಾ ಇದ್ದಾನೆ. ಪ್ರೇರೆ, ನಿಮ್ಮ ಜೀವಿತ ಹೇಗಿದೆ? ಕಷ್ಟನೇ ನನಗೆ ಗೊತ್ತು, ಆದರೆ ನಾವು ತೀರ್ಮಾನ ಮಾಡೋಣ, ಅಪ್ಪ ಬೇರೆ ಎಲ್ಲದಕ್ಕಿಂತಲೂ ನೀವೇ ನಮಗೆ ಶ್ರೇಷ್ಠ, ಮಿಕ್ಕಿದ್ದೆಲ್ಲ ನಷ್ಟ ಎಂದು ನಾವು ಹೇಳಬೇಕು. ದೇವರು ನಿಮಗೆ ಆಗ ನಿಮಗೆ ಬೇಕಾಗಿರೋದನ್ನು ದೇವರು ಕೊಡ್ತಾನೆ, ನಿಮ್ಮನ್ನು ಹಿಂಬಾಲಿಸುವಂತೆ ಮಾಡ್ತಾನೆ. ಕರ್ತನು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ, ಪ್ರಾರ್ಥಿಸೋಣ. ಪ್ರೀತಿ ಸ್ವರೂಪನಾದ ಯೇಸು ಸ್ವಾಮಿ, ಹೌದು ಕರ್ತನೇ, ನಿನ್ನ ವಾಕ್ಯವು ನಮಗೆ ಹೇಳುತ್ತದೆ, ಅಪ್ಪ ದೇವರೇ, ಪೌಲನು ಯಾವ ರೀತಿಯಾಗಿ ಯೇಸುವನ್ನು ಅರಿಯುವುದೇ, ಯೇಸುವಿನ ಸಾಕ್ಷಿ ಕೊಡುವುದೇ, ಯೇಸುವಿನ ಸುವಾರ್ತೆಯನ್ನು ಸಾರುವುದೇ ನನಗೆ ಶ್ರೇಷ್ಠ, ಮಿಕ್ಕಿದ್ದೆಲ್ಲ ನಷ್ಟ ಎಂದು ಹೇಳ್ತಾ ಇದ್ದಾನೆ. ಇವತ್ತಪ್ಪ ದೇವರೇ ಯೇಸುವೆ, ನಮ್ಮಲ್ಲಿ ಅನೇಕರು ಒಂದು ವೇಳೆ ಲೌಕಿಕವಾದ ಕಾರ್ಯಗಳನ್ನು, ವಿದ್ಯಾಭ್ಯಾಸವನ್ನು, ವಿವಾಹವನ್ನು, ಸಂತಾನ ಭಾಗ್ಯವನ್ನು, ಒಂದು ವೇಳೆ ಈ ಲೋಕದ ಮನೆ ಕಟ್ಟುವುದನ್ನು, ಒಂದು ವೇಳೆ ಕೊಳ್ಳುವುದನ್ನು, ಎಲ್ಲವನ್ನ ಶ್ರೇಷ್ಠವೆಂದೆಣಿಸಿರಬಹುದು. ಆದರೆ ಪರಮ ತಂದೆಯಾದ ದೇವರೇ, ದಯಮಾಡಿ ನಮಗೆ ಆ ರೀತಿಯಾಗಿ ದೇವರೇ ಮಾಡದೆ ನೀನು ಶ್ರೇಷ್ಠ, ಮಿಕ್ಕಿದ್ದೆಲ್ಲ ನಷ್ಟ ಎಂದು ತಿಳ್ಕೊಳ್ಳುವುದಕ್ಕೆ ನಮಗೆ ಸಹಾಯ ಮಾಡಿಕೊಡ್ರಿ. ಈ ವಾಕ್ಯವನ್ನು ಆಲಿಸುತ್ತಿರುವಂಥ ಪ್ರತಿ ದೇವ ಜನರನ್ನು ಕರುಣಿಸಿರಿ. ಅವಾಗ ಒಬ್ಬರಾದರೂ ಕೆಲವರಾದರೂ ಹೌದಪ್ಪ ಸತ್ಯಪ್ಪ, ಇದು ಮಾತ್ರ ಸತ್ಯ, ನೀನೇ ಶ್ರೇಷ್ಠ, ಮಿಕ್ಕಿದ್ದೆಲ್ಲ ನಷ್ಟ ಎಂದು ನಾವು ತಿಳ್ಕೊಳ್ಳುವುದಕ್ಕೆ ಕೃಪೆಯನ್ನು ತೋರಿಸಿಕೊಡ್ರಿ ಅಪ್ಪ. ಯಾಕೆಂದರೆ ನಾವು ನಿಮ್ಮನ್ನು ಹಿಂಬಾಲಿಸುವಾಗ ಈ ಶುಭವೂ ಕೃಪೆಯು ನಮ್ಮನ್ನು ಹಿಂಬಾಲಿಸ್ತದಪ್ಪ. ಅದರಿಂದ ಕರ್ತನೇ ದೇವರೇ, ನಾವು ಯಾವತ್ತೂ ಕೂಡ ಲೋಕ ಲೋಕದಾಶೆಗಳು, ಲೋಕದ ರೀತಿ ನೀತಿಗಳು ಯಾವುದನ್ನೂ ಹಿಂಬಾಲಿಸದೆ ನಿಮ್ಮನ್ನೇ ಹಿಂಬಾಲಿಸುವುದಕ್ಕೆ ನಮಗೆ ಸಹಾಯ ಮಾಡಿಕೊಡ್ರಿ ಎಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ನೀವು ಉನ್ನತೋನ್ನತರು, ಪರಿಶುದ್ಧರು, ಪರಮೋನ್ನತರು, ಪ್ರೀತಿ ಸ್ವರೂಪರು. ನಿಮ್ಮ ನಾಮಕ್ಕೆ ಸ್ತೋತ್ರ. ನಮ್ಮ ಪ್ರಾರ್ಥನೆಯನ್ನು ನೀವು ಆಲಿಸಿ ಸ್ತೋತ್ರ ದಯಪಾಲಿಸಿಕೊಡ್ರಿ. ಇವತ್ತು ಯಾರಿಗೆ ಅಪ ಆರೋಗ್ಯದ ಅವಶ್ಯಕತೆ ಇದೆಯೋ, ಯಾರಿಗೆ ಸಾಲದಿಂದ ಬಿಡುಗಡೆ ಬೇಕಾಗಿದೆಯೋ, ಸಮಾಧಾನ, ಪ್ರಯಾಣದಲ್ಲಿ ಕೃಪೆ, ದೇವರ ಎಲ್ಲ ಕಾರ್ಯಗಳಲ್ಲಿ ಜಯ, ಕುಟುಂಬದಲ್ಲಿ ಸಮಾಧಾನ, ಮಕ್ಕಳ ಜೀವಿತದಲ್ಲಿ ಉನ್ನತಿ, ಇದೆಲ್ಲವೂ ಬೇಕಾಗಿದೆಯೋ ಅವುಗಳನ್ನು ಅವುಗಳು ನಮ್ಮನ್ನು ಹಿಂಬಾಲಿಸಬೇಕಾದ್ರೆ ನಾವು ನಿಮ್ಮನ್ನು ಹಿಂಬಾಲಿಸಬೇಕಪ್ಪ. ದಯಮಾಡಿ ನಮಗೆ ಆ ರೀತಿಯಾಗಿ ಸಹಾಯ ಮಾಡಿರಿ. ನಿಮ್ಮನ್ನು ನಾವು ಹಿಂಬಾಲಿಸುವಾಗ ಆಶೀರ್ವಾದಗಳು ನಮ್ಮನ್ನು ಹಿಂಬಾಲಿಸುವಂತೆ ನೀವು ಮಾಡುವಂಥ ದೇವರಾಗಿದ್ದೀರಪ್ಪ. ಇವತ್ತು ವಾಕ್ಯದ ಮೂಲಕವಾಗಿ ನಮ್ಮೊಟ್ಟಿಗೆ ಮಾತನಾಡಿದ್ದೀರೆಂದು ನಾನು ನಂಬುತ್ತಾ ಇದ್ದೇನಪ್ಪ. ಮಾತನಾಡುವವರು ನೀವು. ನಿಮ್ಮನ್ನು ಆಶ್ರಯಿಸುವಾಗ ನಿಮಗೆ ನಮಗೆ ಬೇಕಾದದ್ದು ಕೊಡ್ತೀರಾ. ಸೊಲೊಮೋನನಿಗೆ ಬೇಕಾದ ಜ್ಞಾನವನ್ನು, ಸಂಪತ್ತನ್ನು ಕೊಟ್ರಿ. ಅದೇ ರೀತಿಯಲ್ಲಿ ನಮಗೂ ಕೂಡ ಕೊಡಲಿಕ್ಕೆ ಶಕ್ತನಾದ ದೇವರಾಗಿದ್ದೀರಪ್ಪ. ನಾವು ಯಾವುದರಲ್ಲಿ ಹೆಚ್ಚಳ ಪಡ್ಕೊಳ್ಳದೆ ನಿಮ್ಮನ್ನು ಅರಿತುಕೊಳ್ಳುವುದೇ, ನಿಮ್ಮನ್ನು ಹಿಂಬಾಲಿಸುವುದೇ, ನಿಮ್ಮನ್ನು ಆಶ್ರಯಿಸುವುದೇ ನಮಗೆ ಶ್ರೇಷ್ಠವೆಂದೆಣಿಸಿ ಮಿಕ್ಕಿದ್ದೆಲ್ಲ ನಷ್ಟವೆಂದೆಣಿಸುವುದಕ್ಕೆ ನಮಗೆ ಕೃಪೆಯನ್ನು ತೋರಿಸಿರಪ್ಪ. ಈ ವಾಕ್ಯವು ಮಾತನಾಡಿ ದೇವರೇ ಮರೆತು ಹೋಗದೆ ಅನೇಕರು ಇದನ್ನು ದೇವರೇ ಅನುಸರಿಸುವಂತೆ ಕೃಪೆಯನ್ನು ತೋರಿಸಿರಿ. ಪ್ರಾರ್ಥನೆ ಕೇಳಿದ್ದಕ್ಕಾಗಿ ನಿಮಗೆ ಕೋಟ್ಯಾನು ಕೋಟಿ ವಂದನೆಗಳನ್ನು ಸಲ್ಲಿಸುತ್ತಾ ಎಲ್ಲ ಪ್ರೀತಿಯ ದೇವಜನರನ್ನು ನಿನ್ನ ಕೈಲೊಪ್ಪಿಸಿಕೊಡುತ್ತಾ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಪ್ರೀತಿಯುಳ್ಳ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್. ಪ್ರೀತಿಯುಳ್ಳ ದೇವಜನವೇ, ನಿಮ್ಮೆಲ್ಲರಿಗೂ ಧನ್ಯವಾದ. ನಿಮ್ಮೆಲ್ಲರನ್ನೇ ದೇವರ ಆಶೀರ್ವದಿಸಲಿ. Shalom. Praise the Lord Jesus.